Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. MULBAGAL ತಾಲೂಕಿನ ವಿರೂಪಾಕ್ಷಿ ಗ್ರಾಮ ದೇವತೆಯಾದ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ವಿಶೇಷ ಪೂಜೆಗಳು ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮಸ್ಥರ ಕೋರಿಕೆ ಮೇರೆಗೆ ಶಾಸಕ ಸಮೃದ್ಧಿ ಮಂಜುನಾಥ್, ಯುವ ಮುಖಂಡ ಕಲ್ಲುಪಲ್ಲಿ ಪ್ರಕಾಶ್, ಆನಂದ ರೆಡ್ಡಿ ಮತ್ತಿತರರು ಭಾಗವಹಿಸಿದ್ದರು. ಗ್ರಾಮದ ಮುಖ್ಯಸ್ಥರು, ಶಾಸಕರು ಸೇರಿದಂತೆ ಮುಖಂಡರಿಗೆ ಭವ್ಯ ಸ್ವಾಗತವನ್ನು ಕೋರಿದ್ದರು. ತದನಂತರ ಶ್ರೀ ಚೌಡೇಶ್ವರಿ ದರ್ಶನ ಪಡೆದು ಮಹಾಮಂಗಳಾರತಿ ಸ್ವೀಕರಿಸಿದರು. ದೇವಾಲಯದ ಅರ್ಚಕರು ಮತ್ತು ಗ್ರಾಮಸ್ಥರು ಸೇರಿ ಶಾಸಕರಾದ ಸಮೃದ್ಧಿ ಮಂಜುನಾಥ್, ಕಲ್ಲುಪಲ್ಲಿ ಪ್ರಕಾಶ್ ಮತ್ತು ಆನಂದ ರೆಡ್ಡಿಗೆ ವಿಶೇಷ ಗೌರವವನ್ನು ಸಲ್ಲಿಸಿದರು. ಆನಂತರ ಸುದ್ದಿಗಾರರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಆನಂದ ರೆಡ್ಡಿ ಮಾತನಾಡಿ, congress ಪಕ್ಷಕ್ಕೆ ಯಾವುದೇ ಕಾರಣಕ್ಕೂ ಹೋಗುವುದಿಲ್ಲ. ವಿಧಾನಸಭಾ ಚುನಾವಣೆಯಲ್ಲಿ jds ಪಕ್ಷಕ್ಕೆ ಕೆಲಸ ಮಾಡಿದ್ದೇನೆ. ನಮ್ಮ ಶಾಸಕರು ಎಲ್ಲಿ ಇರುತ್ತಾರೋ ಅಲ್ಲಿ ಇರುತ್ತೇನೆಂದು ತಿಳಿಸಿದರು.
ನೀವು ಮತ್ತೆ ಮರಳಿ congress ಹೋಗ್ತೀರಾ ಅಂತ ಮಾತುಗಳು ಕೇಳಿ ಬರ್ತಾ ಇದೆ.
ಇಲ್ಲ ಸರ್,
ಕ್ಯಾಂಡಿಡೇಟ್ ಆದ್ರೆ, ಕೆ ಜಿ ಮುನಿಯಪ್ಪನವ್ರು ಕ್ಯಾಂಡಿಡೇಟ್ ಆದರೆ ಹೋಗ್ತೀರಾ ಅಂತ
ಆಲ್ರೆಡಿ ನಾವು ಇಲ್ಲ,
ಆ ಥರ ಲೀಡ್ಸ್ ಮಾತಾಡ್ಕೊಂತ ಇದ್ದಾರೆ, ಬಂದ್ಬಿಡ್ತಾರೆ ಅವರು.
ಅವ್ರು ಮಾತಾಡ್ಕೊಳ್ತಾ ಇದ್ದಾರೆ. ನಮ್ಮ ಕಡೆ ಓಟ್ ಇಲ್ವಲ್ಲ, ಅವರೇ ಹೇಳಿದ್ರಲ್ಲ ಓಟ್ ಇಲ್ಲ ಅಂತ.
ಹ್ಞೂ
ಮತ್ತೆ ನಾ ನಾವ್ಯಾಕೆ ಬೇಕಾಗಿದೆ
ಹ್ಞೂ ಅಂದರೆ ಯಾವ ಯಾವುದೇ ಕಾರಣಕ್ಕೆ ಹೋಗಲ್ಲ, ಇಲ್ಲೇ ಇರ್ತೀರ
ಅಲ್ವಾ? ಹೋಗಲ್ಲ ಹೋಗಲ್ಲ ಹೋಗಲ್ಲ.
ಯಾರೇ ಕ್ಯಾಂಡಿಡೇಟ್ ಆದರೂ.
ಯಾರು ಕ್ಯಾಂಡಿಡೇಟ್ ಆದ್ರು
ಸರ್, ಪಕ್ಕದಲ್ಲಿ ನಾನು ಇದಕ್ಕೆ ಮದುವೆ ಆಗಿ ಎಲ್ಲ ಆಗಿ ಆದ್ಮೇಲೆ ಹೆಂಗೆ ಹೋಗ್ತಾರೆ? ನೀವು ಕೇಳೋದು ಹೆಂಗೆ ಕೇಳ್ತೀರಿ ಸ್ವಾಮಿ? ಇಲ್ಲ, ಪಕ್ಕದಲ್ಲಿ ನಾನು ಕರ್ಸ್ಕೊಂಡೆ ಕೇಳ್ತೀರ ಸರ್, ಅವ್ರು ಹೆಂಗೆ ಹೋಗ್ತೀರಂತ.
ಅಲ್ಲ, ಲೀಡರ್ಸ್ ಮಾತಾಡ್ಕೊಂಡು.
ಸರ್, ಎಂ ಪಿಗೆ ಸ್ಪರ್ಧೆ ಮಾಡಿದ್ರೆ ನಿಮ್ಮ ಸಹಕಾರ ಎಲ್ಲ ತುಂಬ ಇರುತ್ತಲ್ಲ ಸರ್?
ಇದೆ, ಸರ್ಕಾರ ಇದೆ ನಮ್ಮದು. ಮಾತು ಕೊಟ್ಟಿದ್ದೀವಿ, ಸಹಕಾರನೂ ಮಾಡಿದ್ದೀವಿ, ಮುಂದೆ ನೀನು ಮಾಡಲೇಬೇಕಲ್ಲ.
ಅವರು ಬಿ ಜೆ ಹೌದು. ಅಲ್ಲ, bjp ಜೊತೆ ಮೈತ್ರಿ ಮಾಡಿದಾಗ ನಿಮ್ದೇನು ಅಡ್ಡಿ ಇಲ್ವಾ ಅಂತ?
ಅವ್ರು ನಿಂತ್ಕೊಂಡ್ರೆ ಮಾಡ್ತೀವಿ. ಹಾಂ,
bjp ಜೊತೆ ಮೈತ್ರಿ ಮಾಡ್ತಾರಲ್ಲ, ಅವಾಗ ನಿಮ್ದೇನು ಅಡ್ಡಿ ಇಲ್ವಾ ಅಂತ?
ಹೌದು, ನಮ್ಮದೇನು ಅಡ್ಡಿ ಇಲ್ಲ, ಶಾಸಕರು ನಿಂತ್ಕೊಂಡ್ರೆ ಮಾಡ್ತೀವಿ ನಾವು.
ಶಾಸಕ ಸಮೃದ್ಧಿ ಮಂಜುನಾಥ್ ಮಾತನಾಡಿ, ರಾಜ್ಯದಲ್ಲಿ jds ಮತ್ತು bjp ಸೇರಿ ಮುಂದಿನ ಲೋಕಸಭೆ ಚುನಾವಣೆ ಎದುರಿಸುತ್ತದೆ. ಈ ದೇಶಕ್ಕೆ ಮತ್ತೊಮ್ಮೆ ಮೋದಿ ಆಡಳಿತ ಅವಶ್ಯಕತೆ ಇದೆ. ದೇಶದ ವಿದ್ಯಮಾನಗಳನ್ನು ನೋಡಿದಾಗ ಪ್ರಪಂಚದ ಮುಂದೆ ಭಾರತ ತಲೆ ಎತ್ತಿ ನಿಂತಿದೆ. ಈ ದೇಶದ ರಕ್ಷಣೆಯಲ್ಲಿ ನಾವೆಲ್ಲರೂ ಒಂದಾಗಬೇಕಾಗಿದೆ.
ಅದರಿಂದ ನಾವೆಲ್ಲರೂ ಮತ್ತೊಮ್ಮೆ ಮೋದಿಯನ್ನು ಗೆಲ್ಲಿಸೋಣವೆಂದರು.
ಪ್ರಸ್ತುತ ರಾಜಕಾರಣದಲ್ಲಿ ಪ್ರಸ್ತುತದಲ್ಲಿ ಮತ್ತೊಮ್ಮೆ ಮೋದಿ ಮೋದಿ ದೇಶಕ್ಕೆ ಬಂದರೆ ಕೂಡ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ನಾವೆಲ್ಲ ನೋಡ್ಬೇಕಾಗಿದ್ದು ನನ್ನ ಬಗ್ಗೆನೋ, ಸಮೃದ್ಧಿ ಮಂಜು ಬಗ್ಗೆನೋ, ಇಲ್ಲ ಕೆ ಎಚ್ ಮುನಿಯಪ್ಪನ ಬಗ್ಗೆನೋ, ಕುಮಾರಸ್ವಾಮಿ ಬಗ್ಗೆನೋ, ಇಲ್ಲ ದೇಶದ ಬಗ್ಗೆ ನಾವು ಮಾತಾಡ್ತಕ್ಕಂಥ ಚಿಂತೆ ಬಂದಿದ್ದೀವಿ. ಅರ್ಥ ಮಾಡ್ಕೊಳ್ಳಿ. ಈಗ ನೆನ್ನೆ ಒಂದು ಉದಾಹರಣೆ ತಗೊಳ್ಳಿ. ಇವತ್ತು ನಮಗೇನು ಕೆಲಸಕ್ಕೆ ಬರ್ತಕ್ಕಂಥ ದೇಶ ನಮ್ಮಿಂದಾನೇ ನಮ್ಮಿಂದಾನೇ ಅದು ಉದ್ಧಾರ ಆಗತಕ್ಕಂಥ ದೇಶ. ಅರ್ಥ ಮಾಡ್ಕೊಳ್ಳಿ. ಈಗ ನಾನು ಮೊನ್ನೆ ನಾನು ನನ್ನ ಹೆಂಡತಿ ಮಕ್ಕಳು ಹೋದಾಗ ನಾನು ಕೂಡ ಹದಿನೈದು ಲಕ್ಷ ಬಿಲ್ ಮಾಡ್ಕೊಂಡ್ ಬಂದೆ ಇಲ್ಲಿ ಮಾಲ್ಡೀವ್ಸಲ್ಲಿ. ಅವರು ಎಷ್ಟು ಲೇವಡಿ ಮಾಡಲ್ಲ ಅರ್ಥ ಮಾಡ್ಕೊಳ್ಳಿ. ನಮ್ಮ ದೇಶನ ಎಷ್ಟು ಲೇವಡಿ ಮಾಡಿ ಮಾತಾಡೋದು ಅರ್ಥ ಮಾಡ್ಕೊಳ್ಳಿ. ಒಬ್ಬ ಚಿಕ್ಕ ಚಿಕ್ಕ ಪುಟ್ಟ ರಾಜ್ಯಗಳು ನಮ್ಮ ಬಗ್ಗೆ ರಾಷ್ಟ್ರಗಳ ಹತ್ರ ಮಾತಾಡ್ಬೇಕಾದ್ರೆ ಮತ್ತೊಮ್ಮೆ ನಮಗೆ ಈ ದೇಶಕ್ಕೆ ಮೋದಿಯವರ ಅವಶ್ಯಕತೆ ಇದೆ.
ಮುಖಂಡ ಕಲ್ಲುಪಲ್ಲಿ ಪ್ರಕಾಶ್ ಮಾತನಾಡಿ, ನಮ್ಮ ಮುಂದಿನ ಪೀಳಿಗೆ ಉಳಿಯಬೇಕಾದರೆ bjpಗೆ ಮತ ಹಾಕಬೇಕಾಗಿದೆ. ಇನ್ನು ಯಾವುದೇ ಪಕ್ಷ ಆಡಳಿತ ವಹಿಸಿಕೊಂಡರೆ ನಮಗೆ ಉಳಿಗಾಲವಿಲ್ಲ ಎಂದು ತಿಳಿಸಿದರು.
ಮೊದಲೇ ಫಿಕ್ಸ್ ಅಲ್ಲ, bjpಗೆ ಮಾಡಬೇಕು ಅಂತ.
ಹಾಂ ಸರ್.
ಆನಂದ್ ರೆಡ್ಡಿ ಬೈ ಚಾನ್ಸ್ ಯಾರು congress ಅಲ್ಲಿ ನಿಂತರು ನಾನು bjp ಓಟ್ ಹಾಕ್ತೀನಿ. ಪಾರ್ಲಿಮೆಂಟ್ ಅಲ್ಲಿ ಈಗಿರೋ ಪರಿಸ್ಥಿತಿಯಲ್ಲಿ bjp ಪ್ರತಿಯೊಬ್ಬರು ಓಟ್ ಹಾಕ್ತಾರೆ. ಎಮ್ ಎಲ್ ಎ ಅವ್ರು ಹೇಳ್ದಂಗೆ ದೇಶಕ್ಕೋಸ್ಕರ ಓಟ್ ಹಾಕ್ಬೇಕು ಹೊರತು
ಹೌದು
ವ್ಯಕ್ತಿ ವ್ಯಕ್ತಿಗೋಸ್ಕರ ಅಲ್ಲ.
ಅಸೆಂಬ್ಲಿ ಎಲೆಕ್ಷನ್ ಬೇರೆ, ಪಾರ್ಲಿಮೆಂಟ್ ಎಲೆಕ್ಷನ್ ಬೇರೆ. ನಾವು ಮುಂದೆ ಉಳಿಬೇಕು, ನಮ್ಮ ಜನ ನಮ್ಮ ಮಕ್ಕಳು ಉಳಿಬೇಕು ಅಂತ ಹೇಳಿದ್ರೆ ನಾವು bjp vote ಮಾಡಬೇಕು.
Anand Reddy M L A.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.